ಭಾರತವು ಬ್ರಿಟನ್ನಿಂದ ಯಾವಾಗ ಸ್ವಾತಂತ್ರ್ಯ ಗಳಿಸಿತು? 15 ಆಗಸ್ಟ್ 1947. ಸ್ವಾತಂತ್ರ್ಯದ ನಂತರ ಭಾರತದ ಮೊದಲ ಗವರ್ನರ್ ಜನರಲ್ ಆಗಿದ್ದವರು ಯಾರು? Louis Mountbatten. Mahatma ಗಾಂಧೀಜಿಗೆ ರಾಷ್ಟ್ರದ ಪಿತಾಮಹ ಎಂಬ ಬಿರುದನ್ನು ನೀಡಿದವರು ಯಾರು? ಸುಭಾಷ್ ಚಂದ್ರ ಬೋಸ್. ಉಪವಾಸ ಸತ್ಯಾಗ್ರಹದಿಂದ ಜೈಲಿನಲ್ಲಿ ಮೃತಪಟ್ಟ ಸ್ವಾತಂತ್ರ್ಯ ಹೋರಾಟಗಾರನ ಹೆಸರೇನು? ಜತೀಂದ್ರನಾಥ ದಾಸ್. ದೇಶಬಂಧು ಎಂದು ಯಾರು ಜನಪ್ರಿಯವಾಗಿ ಕರೆಯಲ್ಪಟ್ಟರು? ಚಿತ್ತರಂಜನ್ ದಾಸ್. ಈ ಕೆಳಗಿನವರಲ್ಲಿ ಯಾರು ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು ಎಂದು ಹೇಳಿದರು? ಬಾಲಗಂಗಾಧರ ತಿಲಕ. ಮೋತಿಲಾಲ್ ನೆಹರು ಪ್ರಾರಂಭಿಸಿದ ಪತ್ರಿಕೆಯನ್ನು ಹೆಸರಿಸಿ. The Independent. ಕೆಳಗಿನ ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಯಾರು ನೇಣು ಶಿಕ್ಷೆಯಿಂದ ಸಾವನ್ನಪ್ಪಲಿಲ್ಲ? ಚಂದ್ರಶೇಖರ ಆಜಾದ್. ರಾಣಿ ಲಕ್ಷ್ಮೀಬಾಯಿ ಅವರ ಪತಿ ಯಾರು? ಗಂಗಾಧರ ರಾವ್. ಯಾರ ಪ್ರಸಿದ್ಧ ಘೋಷವಾಕ್ಯ "ನನಗೆ ನಿಮ್ಮ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ನೀಡುತ್ತೇನೆ"? ಸುಭಾಷ್ ಚಂದ್ರ ಬೋಸ್. ಗೋಪಾಲಕೃಷ್ಣ ಗೋಖಲೆಯವರು ಆರಂಭಿಸಿದ ಪತ್ರಿಕೆಯ ಹೆಸರೇನು? ಹಿತವಾದ. ಮಹಾತ್ಮ ಗಾಂಧೀಜಿಯವರು ಅಸಹಕಾರ ಚಳುವಳಿಯನ್ನು ಆರಂಭಿಸಿದ ದಿನ ಯಾರು ಮೃತಪಟ್ಟರು? ಬಾಲಗಂಗಾಧರ ತಿಲಕ. ದೆಹಲಿಯ ಕೆಂಪುಕೋಟೆಯಲ್ಲಿ ಸ್ವಾತಂತ್ರ್ಯ ದಿನದಂದು ರಾಷ್ಟ್ರಧ್ವಜವನ್ನು ಹಾರಿಸಿದವರು ಯಾರು? ಪ್ರಧಾನಮಂತ್ರಿ.
ಚಿತ್ತರಂಜನ್ ದಾಸ್ ಅವರು ಯಾವ ರಾಜಕೀಯ ಪಕ್ಷವನ್ನು ಸ್ಥಾಪಿಸಿದರು? ಸ್ವರಾಜ ಪಕ್ಷ. The Indian struggle ಪುಸ್ತಕದ ಲೇಖಕರು ಯಾರು? ಸುಭಾಷ್ ಚಂದ್ರ ಬೋಸ್. ಯಾವ ಚಳುವಳಿಯನ್ನು ಆಗಸ್ಟ್ ಚಳುವಳಿ ಎಂದು ಸಹ ಕರೆಯುತ್ತಾರೆ? ಭಾರತ ಬಿಟ್ಟು ತೊಲಗಿ ಚಳುವಳಿ. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಮೊದಲ ಅಧ್ಯಕ್ಷರಾದವರು ಯಾರು? ಉಮೇಶ್ ಚಂದ್ರ ಬೆನರ್ಜಿ. ಲೋಕಮಾನ್ಯ ಎಂಬ ಶೀರ್ಷಿಕೆಯಿಂದ ಯಾರು ಪ್ರಸಿದ್ಧರಾಗಿದ್ದರು? ಬಾಲಗಂಗಾಧರ ತಿಲಕ. ಭಗತ್ ಸಿಂಗ್ ಅವರನ್ನು ಬ್ರಿಟಿಷರು ಗಲ್ಲಿಗೇರಿಸಿದಾಗ ಅವರ ವಯಸ್ಸು ಎಷ್ಟಾಗಿತ್ತು? 23. ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಯಾವಾಗ ನಡೆಯಿತು? 13 ಏಪ್ರಿಲ್ 1919.